ಆತ್ಮೀಯ ಕೆ ಜಿ ಎಫ್ನ ಎಲ್ಲ ನಾಗರಿಕರಲ್ಲಿ ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುನಿರಾಜು ವಿ ಮುನಿರಾಜು ನನ್ನ ಹೆಸರು. ಇವತ್ತು ಏನು ನಿನ್ನೆ ಬೆಳಗ್ಗೆ ನಡೆದಂಥ ಒಂದು ಘಟನೆಯ ವಿಚಾರವಾಗಿ ಇವತ್ತು ನಮ್ಮ ಮಾಧ್ಯಮದ ಮಿತ್ರರ ಮುಂದೆ ಬಂದು ನಾನು ಹೇಳಿಕೆ ಕೊಡೋದಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಏನು ನಮ್ಮ ಚಿನ್ನ ಕೊಟ್ಟಂಥ ಈ ಸುಂದರವಾದಂಥ ಕೆ ಜಿ ಎಫ್ ತಾಲೂಕಿನಲ್ಲಿ ಇವತ್ತು ಒಂದಷ್ಟು ರೌಡಿಗ ರೌಡಿಗಳ ಹಾವಳಿ ದಿನನಿತ್ಯ ಹೆಚ್ಚಾಗ್ತಾ ಇರೋದ್ರಿಂದ ಕಾರಣದಿಂದ ಇವತ್ತು ಮಾಧ್ಯಮದ ಮುಂದೆ ಮುಖಾಂತರ ಬಂದು ನಾವು ಹೇಳಿಕೆ ಕೊಡುವ ಒಂದು ಸಂದರ್ಭ ಬಂದ ಆದ ಕಾರಣ ಇವತ್ತು ಏನು ನಿನ್ನೆ ನಮ್ಮ ಒಬ್ಬ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮಲ್ಲಿರುವಂಥ ಒಬ್ಬ ಕಾರ್ಯಕರ್ತ ಕೆ ಜಿ ಎಫ್ ಭಾಗದಲ್ಲಿ ಏನು ಅದು ಕೇಂದ್ರ ಸರ್ಕಾರ ಆಧೀನದಲ್ಲಿರತಕ್ಕಂಥ ಬಿ ಜಿ ಎಮ್ ಎಲ್ ಭಾಗದಲ್ಲಿ ಬರುವಂಥ ಒಂದು ಫಿಟ್ನೆಸ್ ಜಿಮ್ಮನ್ನು ನಡೆಸ್ತಕ್ಕ ನಡೆಸ್ಕೊಂಡು ಹೋಗ್ತಾ ಇರತಕ್ಕಂಥದ್ದು. ಆ ಒಂದು ಸಂದರ್ಭದಲ್ಲಿ ಇವತ್ತು ಏನು ಜೋ ಜೋಸಫ್ ಮತ್ತು ಅವರ ಸಂಗಡಿಗರು ಅವರು ಇಲೀಗಲ್ ಆಗಿ I T I ನಡೆಸ್ತಾ ಇದ್ದಾರೆ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರವಾಗಿ ಈಗ ಈಗಾಗಲೇ ಅವರ ವಿರುದ್ಧ ಸುಮಾರು ಕೇಸುಗಳು ದಾಖಲೆ ಆಗಿದ್ದಾವೆ. ಅಂತ ಮನುಷ್ಯ ಬಂದು ನನಗೆ ನೀನು ಬಾಡಿಗೆ ಕೊಡಬೇಕು, ಇದು ನನಗೆ ಸಂಬಂಧಪಟ್ಟಿರೋ ಅಂಥದ್ದು, ನೀನು ಬಾಡಿಗೆ ಕೊಟ್ಟಿಲ್ಲ ಅಂದರೆ ನೀನು ಖಾಲಿ ಮಾಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಇಲ್ಲ ನಾವು ಬಾ ನೀವು ಬಿ ಜಿ ಎಮ್ ಎಲ್ಗೆ ನಾವೇನಿದೆ ಅದನ್ನು ಕಟ್ತೀವಿ, ನಿಮ್ಗೆ ಕೊಡೋಕ್ಕಾಗಲ್ಲ ಅಂತ ಒಂದು ಹೇಳಿಕೆ ಕೊಟ್ಟಾಗ ಅವರ ಮೇಲೆ ಹಲ್ಲೆ ನಡೆಸಿರೋಂಥ ಸನ್ನಿವೇಶಗಳು ನಡೆದಿದೆ. ಅವರು ಏನು ಇವಾಗ ನಮ್ಮ ಜಿಲ್ಲಾ ಆಸ್ಪತ್ರೆ ಕೆ ಜಿ ಎಫ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅದ ಅದರ ಬೇಸ್ ಮೇಲೆ ನಮ್ಮ ಉರಿಗಂ ಪೊಲೀಸ್ ಅಧಿಕಾರಿಗಳು ಎಫ್ ಐ ಆರ್ ಅನ್ನು ದಾಖಲೆ ಮಾಡಿರ್ತಾರೆ. ಹಾಗೆ ಅವರ ಹಾಸ್ಪಿಟ್ಲ್ಗೆ ಹೋದ ನಂತರ ಮರು ಹಾಸ್ಪಿಟ್ಲ್ ಹತ್ರ ಹೋಗಿ ಅವರ ಮೇಲೆ ಹಲ್ಲೆ ಮಾಡಿರೋದು ಕಂಡು ಬಂದಾಗ ಕೆ ಜಿ ಎಫ್ ಅಲ್ಲೂ ಸಹ ಒಂದು ಎಫ್ ಐ ಆರ್ ದಾಖಲೆ ಆಗಿರುತ್ತೆ. ದಾಖಲೆ ಅವರು ಏನು ರೆಫರೆನ್ಸ್ಗಳು ಇಟ್ಕೊಂಡಿದ್ರು ಅದರ ಮುಖಾಂತರ ಅವರು ಹೊಡೆದಿರೋದು ಅಲ್ಲಿ ನೋಡಿರತಕ್ಕಂಥವ್ರು ಹೇಳಿರೋದು ಎಫ್ ಐ ಆರ್ ಅಲ್ಲಿ ದಾಖಲೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಕೂಡಲೇ ಬಂಧಿಸಬೇಕು. ಬಂಧಿಸಿ ಯಾಕೆ ಅವರು ಕಾನೂನು ಕಾನೂನನ್ನು ಕೈಗೆತ್ಕೊಂತಾರೆ? ಇಡೀ ಕೆ ಜಿ ಎಫ್ ಭಾಗದಲ್ಲಿ ಕಾನೂನನ್ನ ಪ್ರತಿಯೊಬ್ಬರು ಕೈಗೆತ್ಕೊಂತ ಇದ್ದಾರೆ. ದಯವಿಟ್ಟು ನಾವು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಳೋದು ಏನಂದ್ರೆ, ದಯವಿಟ್ಟು ಬೇರೆಯವರು ಕಾನೂನನ್ನ ಕೈಗೆತ್ಕೊಳ್ಳೋದಕ್ಕೆ ಬಿಡಬಾರ್ದು. ಅದಕ್ಕೆ ಆದಂಥ ಪೊಲೀಸ್ ಇಲಾಖೆ ಇದೆ, ಸಂಬಂಧಪಟ್ಟಂಥವ್ರು ಇದ್ದಾರೆ. ಏನಾದರೂ ಸಮಸ್ಯೆ ಇದ್ರೆ ಅವರು ಹೋಗಿ B G M L C ಒಗಳಿದ್ದಾರೆ, ಅವ್ರಿಗೆ ದೂರು ಕೊಡ್ಬೋದಾಗಿತ್ತು, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಬಂದು ದೂರು ಕೊಡ್ಬೋದಾಗಿತ್ತು. ಅವ್ರ ಮೇಲೆ ಹಲ್ಲೆ ಮಾಡೋ ಅಂತ ಕೆಲಸ ಮಾಡಬಾರ್ದಾಗಿತ್ತು. ಈಗಾಗಲೇ ಅವ್ರದ್ದು I T ಭಾಗದಲ್ಲಿ ಸುಮಾರು ಹಗರಣಗಳು, ನಮ್ಮ ಹತ್ರನೂ ಒಂದು ಮೂರ್ನಾಲ್ಕು ಜನ ಹುಡುಗರು ಬಂದಿದ್ರು. ಏನು ಅಂದ್ರೆ, ಸರ್ ನಾವು ಎಕ್ಸಾಮ್ ಬರ್ದ್ಬಿಟ್ಟು ಹೋಗ್ತೀವಿ, ಪಾಸ್ ಮಾಡ್ತಾರೆ, ಮತ್ತೆ ನಾವು ಟಿ ಸಿ ಇದು ಮಾರ್ಕ್ಸ್ ಕಾರ್ಡ್ಗೆ ಹೋದಾಗ ನಮಗೆ ಹಣ ಕೊಡಬೇಕಂತ ಒತ್ತಾಯ ಮಾಡ್ತಾರೆ ಅನ್ನೋ ಸನ್ನಿವೇಶಗಳು ಬಂದಿತ್ತು. ಒಂದು ಕ್ಷಣದಲ್ಲಿ ಅವರು ಫೋನ್ ಮುಖಾಂತರ ಮಾಡಿದಾಗ ಒಬ್ಬ ಅದೇ ಏನು ಜೋಸಫ್ ಅನ್ನೋರು ಮೂರು ಸಾವಿರ ತಗೊಂಡು ಬಿಟ್ಟು ಕೊಟ್ಟು ಕಳಿಸಿದ್ರು. ಆದ ಕಾರಣ ಏನು ಆತನು ರೌಡಿ ಲಿಸ್ಟ್ ಇದಾನ ಏನೋ ಗೊತ್ತಿಲ್ಲ ನಮಗೆ. ಅದನ್ನ ರೌಡಿ ಲಿಸ್ಟ್ ಇಲ್ಲ ಅಂದ್ರೆ ಕೂಡಲೇ ಅದನ್ನ ರೌಡಿ ಲಿಸ್ಟ್ ಸೇರಿಸಬೇಕು. ಈ ತರ ಹಲ್ಲೆಗಳು ಮಾಡೋ ಅಂಥದ್ದು ಯಾರೇ ಆಗಿರಲಿ ಅವ್ರನ್ನ ಪೊಲೀಸ್ ಇಲಾಖೆ ಅದ್ವಸ್ ತಗೋಬೇಕು ಅಂತ ನಾನು ಏನು ಈಗ ನಮ್ಮ ಸಿ ಐ ಅವರು ಎಫ್ ಐ ಆರ್ ಮಾಡಿದ್ದಾರೆ. ನಾಳೆ ಈ ನಾವು ಎಲ್ಲ ಸೇರಿ ಕರವೇಯವರೆಲ್ಲ ಸೇರಿ ಅವರ ಮೇಲೆ ಮಾನ್ಯ ಎಸ್ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ನಾವು ಮನವಿ ಕೊಡ್ತೀವಿ. ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವ್ರ ಮೇಲೆ ರೌಡಿ ಶೀಟ್ರು ಓಪನ್ ಮಾಡಬೇಕು. ಇಂಥವ್ರಿಗೆ ಒಬ್ರಿಗೋ ಇಬ್ರಿಗೋ ಮಾಡಿದ್ರೆ ಈ ಭಾಗದಲ್ಲಿ ಎಲ್ಲರಿಗೂ ಭಯ ಬಣ್ಣುತ್ತೆ ಅನ್ನೋ ಉದ್ದೇಶದಿಂದ ಈ ನಮ್ಮ ಪೊಲೀಸ್ ಇಲಾಖೆಗೆ ನಾವು ಮನವಿ ಮಾಡ್ಕೊಂತ ಇದ್ದೀವಿ.